ಗೋವಾಕ್ಕೆ ಸ್ವಾಗತ ಸ್ವಾಗತ. ಡಿಫ್ರೆಂಟ್ ಸಖತ್ತಾಗಿದೆ.
ಸೊ ನಾನು ಆ ಪ್ರೀವಿಯಸ್ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಏರ್ಪೋರ್ಟಿಂದ WM airport, ಅಂದರೆ ಗೋವಾ ಏರ್ಪೋರ್ಟಿಗೆ ಬಂದಿರೋದು ನೋಡಿದ್ದೀರಾ. ಸೊ ಇಲ್ಲಿ ನಿಮಗೆ ಬಂದ ತಕ್ಷಣ ಎರಡು ಗೌರ್ಮೆಂಟ್ ಟ್ಯಾಕ್ಸಿ ಕೂಡ ಸಿಗುತ್ತೆ. ನಿಮಗೆ ಅಪ್ಲಿಕೇಶನ್ ಇದೆ, ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿ ಬುಕ್ ಮಾಡ್ಬೋದು, ಇಲ್ಲ ಅಲ್ಲೇ ಕೂಡ ಬುಕ್ ಮಾಡ್ಬೋದು. ಸೊ ಪ್ರೈವೇಟ್ ಟ್ಯಾಕ್ಸಿನೂ ಇದೆ, ಪ್ರೈವೇಟ್ ಟ್ಯಾಕ್ಸಿನೂ ಬುಕ್ ಮಾಡ್ಬೋದು.
ಸೊ ಈಗ ನಾವು ಕೋಲ್ವಾ ಬೀಚ್ ಹತ್ರ ಹೋಗ್ತಿದ್ದೀವಿ. ಕರ್ಮ ರಾಯಲ್ ಪಾಮ್ಸ್ ಅಂತ ಬುಕ್ ಮಾಡಿರೋದು ನಾವು ಸ್ಟೇಗೆ. ಸೊ ಈಗ prepaid auto, prepaid taxi services ಇದೆ. ಸೊ ಅದು ನಾನು ನಿಮಗೆ ಸ್ಟಾರ್ಟಿಂಗಲ್ಲೇ ಹಾಕಿದ್ದೀನಿ. ಎಸ್, ಸೊ ಹೇಗಿತ್ತು ಏರ್ಪೋರ್ಟ್?
ಚೆನ್ನಾಗಿತ್ತು.
ಗೋವಾದಲ್ಲಿ ಬಂದ ತಕ್ಷಣ ನಿನಗೆ ಯಾವ ಥರ ರಿಯಾಕ್ಷನ್ ಸಿಕ್ತು?
ಲ್ಯಾಂಡ್ ಆದ ತಕ್ಷಣ, ನಾನು ಗೋವಾ ಮುಂಚೆ ಬಂದಿದ್ವಲ್ಲ, ನಾನು ಬಂದಿದ್ದೆ, ನೀನು ಬಂದಿರಲಿಲ್ಲ ಅಂತ ಏನು ಎಕ್ಸೈಟ್ಮೆಂಟೇ ಅನಿಸ್ಲಿಲ್ಲ. ಬಟ್ ಫ್ಲೈಟಿಂದ ಚೆನ್ನಾಗಿತ್ತು. ಲ್ಯಾಂಡ್ ಆಗೋ, ಟೇಕ್ ಆಫ್ ಆಗೋಬೇಕಾರೆ, ಲ್ಯಾಂಡ್ ಆಗೋಬೇಕಾರೆ.
ಓಕೆ, ಆದರೆ ನೀನು ಗೋವಾ ಏರ್ಪೋರ್ಟಿಗೆ ಬಂದಿರಲಿಲ್ಲ ಅಲ್ವಾ ಮುಂಚೆ?
ಏರ್ಪೋರ್ಟಿಗೆ ಬಂದಿರಲಿಲ್ಲ. ಇದೊಂಥರ ಚೆನ್ನಾಗಿದೆ.
ಓಕೆ, ಸೊ ನಾವು ಆ್ಯಕ್ಚುಲಿ ಬುಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಯಾವ ಅಪ್ಲಿಕೇಶನ್ಸ್ ನಮಗೆ ಬುಕ್ ಮಾಡೋಕ್ಕೆ ನಾವು ಕಾಲ್ ಮಾಡಿದ್ವಲ್ಲ?
ಯಾವುದು?
ಗಾಡಿ.
ಸುಕುಟೋ ಅಂತ.
ಸೊ ಸುಕುಟೋನ ಅಪ್ಲಿಕೇಶನಲ್ಲಿ ಬೈಕ್ನ ರೆಂಟ್ ಮಾಡೋಕ್ಕೆ ಫಸ್ಟ್ ಪ್ಲ್ಯಾನ್ ಮಾಡಿದ್ವಿ. ಬಟ್ ನಾವು ವಾಪಸ್ ಇದೇ ಏರ್ಪೋರ್ಟ್, ಇದೇ ಸ್ಪಾಟಿಗೆ ಬಿಡಬೇಕಿತ್ತು. ನಾವು ಬೇರೆ ಈಗ 2 ದಿನ ಸ್ಟೇ ಇದ್ದರೆ, 3 ದಿನ ಸ್ಟೇ ಇದ್ದರೆ ಬೇರೆ ಬೇರೆ ಗಾಡಿ ತೊಗೊಂಡು ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅನ್ನೋ ಐಡಿಯಾ ಇತ್ತು. ಸೊ ಫಸ್ಟು ಅಲ್ಲಿಗೆ ಹೋಗ್ಬಿಡೋಣ, ನಮ್ಮ ರೆಸಾರ್ಟ್ ಇಲ್ಲ ಹೋಟೆಲ್ ಚೆಕ್ ಇನ್ ಆಗಿಬಿಟ್ಟು, ಸೊ ಅಲ್ಲಿ ಯಾವುದಿದೆ ಹತ್ತಿರದಲ್ಲಿ ಅಂತ ತಗೊಂಡ್ರೆ, ಸೊ that ನಾವು ಟ್ರಾವೆಲ್ ಮಾಡೋದಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ we just drop that and we came to taxi. ಇದರಲ್ಲಿ ಗೌರ್ಮೆಂಟ್ ಟ್ಯಾಕ್ಸಿ, ಪ್ರೈವೇಟ್ ಟ್ಯಾಕ್ಸಿ ಎರಡು ಟ್ಯಾಕ್ಸೀಸ್ ಬರುತ್ತೆ. ಗೌರ್ಮೆಂಟ್ ಟ್ಯಾಕ್ಸೀಸಲ್ಲಿ ವೇಟ್ ಟೈಮ್ ಜಾಸ್ತಿ ಹೇಳಿದರು. ಸೊ ಅದನ್ನ ಬಿಟ್ಟು ಪ್ರೈವೇಟ್ ಟ್ಯಾಕ್ಸಿ ತೊಗೊಂಡಿದ್ದೀವಿ. ಒಂದು 300 ವೇರಿಯೇಷನ್ ಇದೆ ಟ್ಯಾಕ್ಸೀಸ್ಗೆ. If you are looking comfortable drive, you have to get into the taxi. Yes.
Correct.
So we are at our hotel. So check in ಪ್ರಾಸೆಸ್ನ complete ಮಾಡಬೇಕು ಹೋಟೆಲಲ್ಲಿ. ಕಾಲ್ ಮಾಡಿದ್ರು, ಕಾಲ್ ಬೇರೆ ಮಾಡಿದ್ರು, ಲೇಟಾಗಿ ಬರ್ತಿದ್ದೀರಲ್ಲ ಅಂತ.
ಇಲ್ಲ, ನಾನು ಚೆಕ್ ಇನ್ ಮಾಡ್ತಾ ಇರ್ತೀನಿ ಬಾ. ಹ್ಞೂ. Thank you.
Thank you.
In case of Indian dining menu, restaurant menu, you need to scan this using Google Lens. In case of spa menu, the same using Google Lens. In case if you don't want anyone to enter your room, there's a do not disturb tag, PND tag, which you can place outside the door. Room cleaning will be happening from 9:30 until 5 in the evening. Room cleaning happens every day. Breakfast timings are from 8 to 10:30. Excuse me, and a drink.
So yes, ಎಲ್ಲ ಕಂಪ್ಲೀಟ್ ಆಗಿದೆ. We are getting into the room. Fresh up ಆಗಿ ನೆಕ್ಸ್ಟ್ ಕೋಲ್ವಾ ಬೀಚ್ಗೆ ಹೋಗ್ತೀವಿ. ನೈಟ್ ಕಾರಣ ನಾನು ರೆಸಾರ್ಟ್ ವ್ಯೂ ಎಲ್ಲ ಕಂಪ್ಲೀಟಾಗಿ ನಿಮಗೆ ಇವಾಗ ತೋರ್ಸೋಕ್ಕಾಗಲ್ಲ, but still I just show you how it looks at the night. ನಂತರ ಫುಲ್ ರೂಮ್ ಟೂರ್ ಮಾಡಿ will have review ಕೊಡ್ತೀನಿ, ಯಾವ ಥರ ಇದೆ, ಏನಿದೆ. This comes in the south part of Goa. So South Goa, welcome to Goa. Room ಒಳಗೆ ಹೋಗ್ತಾ ಇದ್ದೀವಿ. So come, let's get in. So this is our room. So room tour ಮಾಡಿಬಿಡ್ತೀನಿ ಫಸ್ಟು. ಎಂಟರ್ ಆಗ್ತಿದ್ದಂಗೆ ನಮಗೆ ಡೈನಿಂಗ್ ಏರಿಯಾ ಕಾಣಿಸುತ್ತೆ. ಸೊ ನಾವು ಬುಕ್ಕಿಂಗ್ ಮಾಡಿರೋದು ರೆಸಿಪ್ಟ್ಸ್ ಇಟ್ಕೊಂಡಿದ್ದೀವಿ. ಎಸ್, ಸೊ ಎಂಟರ್ ಆದರೆ here we have a sofa. So ಇದು ಸೋಫಾ ಕಮ್ ಬೆಡ್ ಆಗುತ್ತೆ. So if you just pull here and drop it, this become sofa and bed if you are 4 in members. So TV unit ಇದೆ. ನಾವೇನು TV ನೋಡೋದು doubt, but still if song ಎಲ್ಲ ಹಾಕಿ ಪ್ಲೇ ಮಾಡ್ಬೋದು. So we have a beautiful balcony here.
ಸೊ ನೀವು ಜಾಸ್ತಿ ಜನ 6 to 8 members ಬರ್ತೀರಾ ಅಂತಂದರೆ ನಿಮಗೆ ಸ್ವಿಮ್ಮಿಂಗ್ ಪೂಲ್ ವ್ಯೂ ಸಿಗುತ್ತೆ. ಸೊ ಇಲ್ಲಿ ಸ್ವಿಮ್ಮಿಂಗ್ ಪೂಲು ಇದೆ, ಯಾರು ಇಷ್ಟ ಇದ್ದರೆ they can go. But this view is garden view for couples ಬಂದರೆ ಕೊಡ್ತಾರೆ. Yes, the view is awesome, ನೀವು ನೋಡಿದ್ದೀರಾ. ಸೊ ಬನ್ನಿ, ರೂಮ್ ನಾನು ತೋರಿಸ್ತೀನಿ ಇವಾಗ ನಾನು. ಸೊ ರೂಮ್ ಎಂಟರ್ ಆಗೋಕ್ಕಿಂತ ಮುಂಚೆ we do have one more balcony. So this is double advantage, 2 balconies. ಇದು ಕೂಡ ನಾರ್ಮಲ್ ವ್ಯೂ ಇದೆ. ಕಲರ್ ಕಾಂಬಿನೇಷನ್ಸ್ ಕಾಣಿಸ್ತಾ ಇರೋದು ತುಂಬ ಅಟ್ರಾಕ್ಟಿವ್ ಆಗಿದೆ. ಫೀಲ್ಸ್ ಫ್ರೆಶ್, ರಿಫ್ರೆಶ್ಮೆಂಟ್ಗೆ ನೈಸ್. ರೂಮಲ್ಲಿ ಇದ್ರೂ ಲೈಕ್ ಹಾಫ್ 1 ಅವರ್ ಏನಾದ್ರು ಲಾಸ್ಟಲ್ಲಿ ನಾವು ಗೋವಾ ಪ್ಲ್ಯಾನ್ ಆ ಕಡೆ ಈ ಕಡೆ ಅಂತಂದರೆ we can just go. ಎರಡು ವ್ಯೂ ಇದೆ, ಎರಡು ಸಖತ್ತಾಗಿದೆ. ಸೊ ಕಮಿಂಗ್ here, ನಾವು ಕೆಟಲ್ ಕೊಟ್ಟಿದ್ದಾರೆ ಹಾಟ್ ವಾಟರ್ಗೆ. ಸೊ ಮಿಲ್ಕ್ ಪೌಡರ್, ಕಾಫಿ ಮಾಡ್ಕೊಳಕ್ಕೆ. If you are this is a tea packet, and you have the sugar sachets here, and you have the water bottles, and also the most loving part is the fridge, the mini fridge. So open ಮಾಡಿದ್ರೆ it's in a good working condition. Goa is all about getting refreshed. ನೀವು ಏನಾದರೂ ರಿಫ್ರೆಶ್ಮೆಂಟ್ಸ್ ತಗೊಂಡು ಇಲ್ಲಿಟ್ಟು, I know ನಾನು ಮುಂದೆ ಕೇಳೋದು ಬೇಡ, ನಿಮ್ಗೆ ಅರ್ಥ ಆಗಿದೆ ಅಂತ. So come, will get into our room. So yes, the beautiful part, enter ಆಗ್ತಿದ್ದಂಗೆ you have a nice mirror, ಅದ್ರ ಜೊತೆಗೆ wall painted, comfortable bed, dressing mirror ಕೂಡ ಇದೆ. You have an almirah here. So ಈಗ ನಾವು ಇನ್ನೂ ಜೋಡಿಸಿಲ್ಲ, ನಾವು ತೊಗೊಂಬಂದಿರೋ ಬಟ್ಟೆ will have ಜೋಡಿಸ್ತೀವಿ. ನಿಮ್ಮ ಸೇಫ್ಟಿಗೆ you have a digital locker also. Room cleaning daily ನಡೆಯುತ್ತೆ ಅಂತ ಹೇಳಿದ್ದಾರೆ. ಸೊ ನಾವೇನಾದರೂ ಅವ್ರಿಗೆ ಕೊಡದೇ ಇರೋದು you can use this.
ಸೊ ರೂಮ್ ನನಗೇನೋ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. Let's take a review. ಓ, ಇರಿ ಒಂದು ನಿಮಿಷ, I forgot to show you the bathroom. Yes, see, complete clean and tidy. Towels ಕೊಟ್ಟಿದ್ದಾರೆ. ಟ್ರಿಪ್ಪಿಗೆ ಬರ್ಬೇಕಾದ್ರೆ ಕೆಲವರು ಕಿಟ್ನ ಮರ್ತ್ಬಿಟ್ಟು ಬರ್ತೀರಿ. ನೀವೇನಾದರೂ ಬ್ರಷ್ ತಗೊಬಂದಿಲ್ಲ ಅಂದರೆ ಅವರೇ ಬ್ರಷ್ ಕೊಟ್ಟಿದ್ದಾರೆ with toothpaste. So shaving kit ಇದೆ, ಸೋಪ್ಸ್ ಕೂಡ ಇದೆ. That will be the best part. So yes, ನಂಗಂತೂ ರೂಮ್ ಚೆನ್ನಾಗಿತ್ತು. ಇಲ್ಲಿ ಐಟಮ್ಸ್ ಏನೋ ಇದೆ, ಐಟಮ್ಸ್ ಏನಾದ್ರು ಮಾಡ್ಕೋಬೇಕು ಅಂದರೆ you have a drawers here, you have a complete sets. So you have plates also. Suppose ಏನಾದ್ರು ಪಾರ್ಸೆಲ್ ತಗೊಬಂದರೆ ಇಲ್ಲಿ ಕೊಡ್ತಾರೆ. It is there. ಇಲ್ಲೂ ಏನೂ ಇಲ್ಲ. Yes, that's it. ಹೇಗಿದೆ ರೂಮು? ನನಗೆ ಸಖತ್ತಾಗಿದೆ. ನಿಮಗೆ ಹೇಗಿದೆ ಕಮೆಂಟ್ ಮಾಡಿ. ಅದಕ್ಕಿಂತ ಮುಂಚೆ ನಾನು ಶ್ರೇಯಸ್ನ ಕೇಳ್ತೀನಿ ಹೇಗೆ. ಎಸ್ ಚಿನ್ನಮ್ಮ, ಹೇಗಿದೆ ರೂಮು?
ರೂಮ್ ಚೆನ್ನಾಗಿದೆ.
ಸೊ ಇಷ್ಟು ರೂಮಲ್ಲಿ ನನಗೆ ಬಾಲ್ಕನಿ ಇಷ್ಟ ಆಯಿತು, ರೂಮ್ ಇಷ್ಟ ಆಯಿತು. ನಿನ್ಗೇನು ಇಷ್ಟ ಆಯಿತು?
ನನಗೆ ಎಲ್ಲದೂ ಇಷ್ಟ ಆಯ್ತು ಆ್ಯಕ್ಚುಲಿ.
ಓಕೆ.
ಮೇನ್ ಫ್ರಿಡ್ಜ್ ಇಷ್ಟ ಆಯಿತು. ಯಾಕಂದರೆ ಈ ಸೆಕೆ ಅಲ್ವಾ, ಇದು ಸಮುದ್ರ ಕಡೆ ಎಲ್ಲ ಸೆಕೆ, ಹಂಗಾಗಿ ಚಿಲ್ಡಾಗಿ ನೀರಿಟ್ಟು ಕುಡಿದ್ರೆ ಒಂಥರ ಮಸ್ತ್ ಇರುತ್ತೆ. ಆಮೇಲೆ ಇದು ಆಫರಲ್ಲಿ ಸಿಕ್ಕಿದ್ದು ಒಂಥರ ಚೆನ್ನಾಗೇ ಅನಿಸುತ್ತೆ.
ಸೊ ಈ ರೂಮಿಗೆ ನಾವು ಹೇಗೆ ಬುಕ್ ಮಾಡಿದ್ದೀವಿ ಅಂತ ನಾನು ವಿಡಿಯೋನ ಪೋಸ್ಟ್ ಮಾಡ್ತೀನಿ.
ಚೆನ್ನಾಗಿದೆ.
ಅದೊಂದು ವಿಡಿಯೋ ನಾನೇನೂ ಪೋಸ್ಟ್ ಮಾಡಿಲ್ಲ, ಬಟ್ ಎಸ್, ಆದರೆ ನೀವು ಹೇಗೆ ಬುಕ್ ಮಾಡಿದ್ದೀರಾ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ನನಗೆ ಕಮೆಂಟ್ ಹಾಕಿರಬೇಕು, so that I can prepare that video and post ಮಾಡ್ತೀನಿ.
ಆ್ಯಕ್ಚುಲಿ ನೀವು ನಂಬಲ್ಲ, ಆ ರೇಟಲ್ಲಿ ಸಿಕ್ಕಿದೆ ಇದು ಆ್ಯಕ್ಚುಲಿ. ಬಟ್ ರೇಟ್ ಹೇಳ್ತಾರೋ ಇಲ್ಲ ಗೊತ್ತಿಲ್ಲ.
ನಿಮಗೆ ರೇಟ್ ಬೇಕಾ?
Let's wait and see.
Yes, you should wait for my next videos. You should comment. ಯಾವ್ದು ಬೇಕಂತಂದರೆ ಕಮೆಂಟ್ ಮಾಡಬೇಕು. ಹೌದಾ ಚಿನ್ನಮ್ಮ? ಕಮೆಂಟ್ ಮಾಡಿ.
1 BHK ನೀವು ಆರಾಮಾಗಿ 4 ಜನ ಇರ್ಬೋದು ಅನ್ಸುತ್ತೆ. ಇದು ಸೋಫಾ ಬೆಡ್ ಕಮ್ಮಿ ಇದೆ ಆ್ಯಕ್ಚುಲಿ. ಇಲ್ಲೇ TV ನೋಡ್ಕೊಂಡು ಆರಾಮಾಗಿ ಇಲ್ಲೇ ಚಿಲ್ ಮಾಡ್ಬೋದು. ಇಲ್ಲ ಬಾಲ್ಕನಿಯಲ್ಲಂತೂ ಆರಾಮಾಗಿ ಚಿಲ್ ಏರಿಯಾ ಥರನೇ ಇದೆ, ಒಳ್ಳೆ ಚಿಲ್ ಮಾಡ್ಬೋದು ಅಲ್ಲಿ. ಇದು ಬಾಲ್ಕನಿ, ಬಟ್ ಅಂತ ಏನು ವ್ಯೂ ಇಲ್ಲ. ಬಟ್ ಅದು Garden side ಇದೆ, ಚೆನ್ನಾಗಿದೆ.
But that is garden view. ಫೈನ್. ಸೆಕೆ ಆಗ್ತಾ ಇದೆ ತುಂಬ. AC ಇದೆ, ನಾವಿನ್ನೂ ಕಮ್ಮಿ ಮಾಡಿಲ್ಲ. Will just reduce it. Yes, Goa ಬಂದಿದ್ದೀವಿ, ಚೆಕ್ ಇನ್ ಆಗಿದ್ದೀವಿ, ಎಲ್ಲ ಆಗಿದೆ.
ವ್ಲಾಗ್ಸ್ನ ಹಾಕ್ತೀನಿ. ಯಾವ್ಯಾವ ಪ್ಲೇಸಸ್ಸು, ಹೇಗೆ ನೀವು ಎಲ್ಲಿ ಹೋಗಬೇಕು, ನಿಮ್ಗೇನಾದ್ರು ಡೌಟ್ ಇತ್ತು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮ್ಮ ವಿಡಿಯೋನ ಲೈಕ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲದೂ ಮಾಡಿ. Cheers guys.
Cheers. Go.
Goa gone.
Yes. Are you guys excited for the next episode?
ಇನ್ನು gone. Cheers.
Cheers.
Yes, get up.